ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಎದುರು ದೂರನ್ನು ಹೇಳುವ ಅವಕಾಶ ಸಿಕ್ಕಿದಾಗ ಭಾವುಕರಾಗಿ ಬಿಟ್ಟರು. ಅವರು ಉಗ್ರರಾಗಿ ಹೇಳಿದರು. ಅವರು ಲೋಭಿ ಮತ್ತು ತಮ್ಮ ಬಗ್ಗೆ ಗೌರವವಿಲ್ಲವೆಂದು ದೂರಿದರು. ಮೈಕ್ನ ಡ್ಯಾಡ್ ಶಾಸ್ತ್ರದ ಪ್ರಕಾರ ತಮಗೆ ಏನೇನೂ ಕಲಿಸಲಿಲ್ಲ ಎಂದಾಗ ಅವರು ಶಾಂತವಾಗಿ ಅದನ್ನು ಅಲ್ಲಗಳೆದರು. ಶ್ರೀಮಂತ ಡ್ಯಾಡ್ ಸ್ಪಷ್ಟಪಡಿಸಿದ್ದೇನೆಂದರೆ ಜೀವನ ಅವರಿಗೆ ಶಬ್ದಗಳಿಂದ ಕಲಿಸುವುದಿಲ್ಲ, ನಾಲ್ಕು ದಿಕ್ಕಿನಿಂದ ಬಡಿದಾಡಿ ಕಲಿಸುತ್ತದೆ. ಕೆಲವು ಜನರು ಅಂತಹ ಹೊಡೆತಗಳನ್ನು ಮೌನವಾಗಿ ಸಹಿಸಿಕೊಳ್ಳುತ್ತಾರೆ. ಬಾಕಿಯವರು ನಿರಾಶರಾಗಿ ಬಿಡುತ್ತಾರೆ ಹಾಗೂ ತಮ್ಮ ಬಾಸ್ ಇಲ್ಲವೇ ತಮ್ಮ ಪ್ರಿಯಜನರನ್ನು ನಿಂದಿಸುತ್ತಾರೆ. ಆದರೆ ಇನ್ನೂ ಕೆಲವರು ಇದರಿಂದ ಪಾಠವನ್ನು ಕಲಿಯುತ್ತಾರೆ ಮತ್ತು ವಾಸ್ತವದಲ್ಲಿ ಜೀವನದ ಹೊಡೆತಗಳನ್ನು ಸ್ವಾಗತಿಸುತ್ತಾರೆ, ಯಾಕೆಂದರೆ ಅವರಿಗೆ ಸ್ವಲ್ಪ ಕಲಿಯುವ ಅವಶ್ಯಕತೆ ಇರುತ್ತದೆ. ಯಾರು ಈ ಪಾಠವನ್ನು ಕಲಿಯುವುದಿಲ್ಲವೋ ಅಂತವರು ಬೇರೆಯವರನ್ನು ಸದಾಕಾಲ ದೋಷಿಗಳೆಂದು ದೂರುತ್ತಾರೆ ಮತ್ತು ದೊಡ್ಡ ಅವಕಾಶದ ನಿರೀಕ್ಷೆಯಲ್ಲಿರುತ್ತಾರೆ. ಅಥವಾ ಸುರಕ್ಷಿತವಾಗಿ ಆಡಲು ಕೆಲವೊಮ್ಮೆ ಅಪಾಯವನ್ನು ಎದುರು ಹಾಕಿಕೊಳ್ಳದೆ ಅಥವಾ ದೊಡ್ಡ ಗೆಲುವನ್ನು ಸಾಧಿಸುವ ನಿರ್ಣಯವನ್ನು ತೆಗೆದುಕೊಳ್ಳುವುದಿಲ್ಲ. ಅವರು ರಾಬರ್ಟ್ಗೆ ಹೇಳಿದರು. ಅವರು ಮತ್ತು ಮೈಕ್ ಮೊತ್ತಮೊದಲ ಮಕ್ಕಳಿದ್ದರು ಯಾರು ಅವರಿಂದ ಹಣವನ್ನು ಮಾಡುವ ವಿಧಾನವನ್ನು ಕಲಿಯಬೇಕೆಂದರು. ಅವರ ಬಳಿಯಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಕೆಲಸಗಾರರಿದ್ದರು ಮತ್ತು ಅವರೆಲ್ಲ ಕೆಲಸ ಪಡೆಯಲು ಬಂದಿದ್ದರೆ ಹೊರತು ರಾಬರ್ಟ್ ಮತ್ತು ಮೈಕ್ನ ತರಹ ಜ್ಞಾನ ಸಂಪಾದನೆಗೆ ಬಂದಿರಲಿಲ್ಲ. ಹಾಗಾಗಿ ಶ್ರೀಮಂತ ಡ್ಯಾಡ್ ಜೀವನದ ಮಗ್ಗುಲುಗಳನ್ನು ಕಲಿಸುವ ಪ್ರಯತ್ನದಲ್ಲಿ ಮಕ್ಕಳನ್ನು ಅಲ್ಲಲ್ಲಿ ಓಡಾಡಿಸಿದರು. ರಾಬರ್ಟ್ ಕೇಳಿದ ಅವರು ತನಗೇನು ಪಾಠವನ್ನು ಕಲಿಸಿದರೋ ಅಷ್ಟೇ, ಅವರು ಲೋಭಿಯಾಗಿದ್ದರು ಮತ್ತು ಕೆಲಸಗಾರರನ್ನು ಶೋಷಿಸುತ್ತಿದ್ದರು ಎಂದು ದೂರಿದರು. ಶ್ರೀಮಂತ ಡ್ಯಾಡ್ ಈ ವಿಷಯದಲ್ಲಿ ಅವರಿಗೆ ಸವಾಲು ಎಸೆದರು. ಏನೆಂದರೆ ಬಹುತೇಕ ಮಂದಿ ಬೇರೆಯವರನ್ನು ದೋಷಿ ಎಂದೇ ತಿಳಿಯುತ್ತಾರೆ, ಆದರೆ ಹಾಗೆ ಹೇಳುವವರ ದೃಷ್ಟಿಕೋನದಲ್ಲಿ ಸಮಸ್ಯೆ ಇರುತ್ತದೆ ಎಂದರು. ಸಮಸ್ಯೆಯನ್ನು ಯಾರು ಪರಿಹರಿಸಬಹುದು? ಅವರ ಬುದ್ಧಿ ಮೈಕ್ನ ಡ್ಯಾಡ್ ಹೇಳಿದರು. ಹಣ ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ರಾಬರ್ಟ್ಗೆ ಅವರು ಕಲಿಸಲು ಬಯಸುತ್ತಿದ್ದರು. ಆ ಮೂಲಕ ಆತ ತನಗಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತಿತ್ತು. ಅವರು ರಾಬರ್ಟ್ನ ಕ್ರೋಧವನ್ನು ನೋಡಿ ಖುಷಿಪಟ್ಟರು. ಯಾಕೆಂದರೆ ಕ್ರೋಧ ಪ್ರೇಮದೊಂದಿಗೆ ಸೇರಿ ಪ್ರೀತಿಯನ್ನು ಉದ್ದೀಪಿಸುತ್ತದೆ. ಅದು ಕಲಿಯುವಿಕೆಯ ಅಗ್ರ ಬುನಾದಿಯಾಗಿರುತ್ತದೆ. ಅವರು ಮುಂದೆ ಹೇಳಿದ್ದೇನೆಂದರೆ ಹಣ ಜನರ ಸಮಸ್ಯೆಗಳನ್ನು ಪರಿಹರಿಸುವುದಿಲ್ಲ. ಅನೇಕ ಜನರ ಬಳಿ ದೊಡ್ಡ ಸಂಬಳ ಬರುವ ಹುದ್ದೆಗಳಿರುತ್ತವೆ.
ಆದರೂ ಅವರು ಹಣದ ಸಮಸ್ಯೆಗಳಿಂದ ತತ್ತರಿಸಿ ಹೋಗುತ್ತಾರೆ, ರಾಬರ್ಟ್ನ ಬಡ ಬಡ ಡ್ಯಾಡ್ನ ತರಹ. ಯಾಕೆಂದರೆ ಹಣದಿಂದ ತಮಗೋಸ್ಕರ ಹೇಗೆ ಕೆಲಸ ಮಾಡಿಕೊಳ್ಳುವುದು ಎಂಬುದು ಅವರಿಗೆ ತಿಳಿದಿಲ್ಲ ಅವರು ಹೇಳಿದರು. ರಾಬರ್ಟ್ ಈ ಪಾಠವನ್ನು ಈಗ ಕಲಿಯದೆ ಹೋದರು ಅವರು ಹತ್ತು ಸೆಂಟ್ನ ನೌಕರಿಯನ್ನೇ ಅದೇನು ಅನುಭವ ಹೊಂದಿರೋ ಅಂದರೆ ನಿರಾಶೆ ಮತ್ತು ವೇತನ ಸಾಕಾಗುವುದಿಲ್ಲವೆಂಬ ಚಡಪಡಿಕೆ, ಅದನ್ನು ಜೀವನ ಪರ್ಯಂತ ಅನುಭವಿಸುತ್ತಾ ಹೋಗುವರು ಎಂದರು. ಅವರು ರಾಬರ್ಟ್ಗೆ ಟ್ಯಾಕ್ಸ್ನ ತಾರತಮ್ಯವನ್ನು ತಿಳಿಸಿದರು ಮತ್ತು ಬಡ ಹಾಗೂ ಮಧ್ಯಮ ವರ್ಗೀಯ ಜನರು ಹೇಗೆ ಸರ್ಕಾರಕ್ಕೆ ತಮ್ಮ ಮೇಲೆ ಟ್ಯಾಕ್ಸನ್ನು ಹೇರುವುದಕ್ಕೆ ಅನುಮತಿಯನ್ನು ನೀಡುತ್ತಾರೆ, ಆದರೆ ಶ್ರೀಮಂತರು ಅದನ್ನು ನೀಡುವುದಿಲ್ಲವೆಂಬುದನ್ನು ಸ್ಪಷ್ಟಪಡಿಸಿದರು. ಫ್ರೆಂಡ್ಸ್, ಅರ್ಥ ಆಯ್ತಾ ನಿಮಗೆ story? By the by, two thousand twenty four complete ಆಗ್ತಾ ಇದೆ, ಕಂಪ್ಲೀಟ್ ಆಗಿದೆ. ಈ ವರ್ಷದಲ್ಲಿ ನೀವು ಏನೇನು ಸಕ್ಸಸ್ ಆಗಿದ್ರಿ, ಏನೇನು ಇಲ್ಲ ಅನ್ನೋದು ನಿಮಗೆ ಗೊತ್ತಿರಬಹುದು. ಒಂದು ವೇಳೆ ನೀವು ಏನೂ ಮಾಡಿಲ್ಲ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ನೀವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡಬೇಕು. ಒಂದೇ ಗೋಲ್ ಇಟ್ಕೊಳ್ಳಿ, ಕ ಪಕ್ಕ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನೀವು ಈ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ನೀವು ಸಕ್ಸಸನ್ನು ಪಡಿಬೇಕು. By the by, happy new year. ಎಲ್ಲರಿಗೂ ಒಳ್ಳೆಯದಾಗಲಿ. ಪೂರ್ತಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.